ಅವರ support ಎಲ್ಲ ಪ್ರತಿಯೊಂದು ಚೆನ್ನಾಗಿ ಸಿಗುತ್ತೆ.
4 ಗಂಟೆಗೆ 40 ಟ್ರ್ಯಾಕ್ಟರ್ ಬಂದಿರೋದು.
ಇವತ್ತು ಯಾಕೆ ಕಮ್ಮಿ ಅದ? ಒಂದು ಕಟಗೋಡಿ ಹಾಕಲ್ಲ ಬಿಟ್ಟು ಒಳ್ಳೆ ಮಣ್ಣಲ್ಲಿ ಹೊಲಕ್ಕೆ ಹೊಡ್ಯಕ್ಕೆ
ಈಗ ನೆಕ್ಸ್ಟ್ ಬಾಡದಲ್ಲಿ ಒಂದು ಲ್ಯಾಂಡ್ ಕೊಟ್ಟಿದ್ದಾರೆ, 8 ಎಕರೆ ಕೊಟ್ಟಿದ್ದಾರೆ. ಅದನ್ನ ನರೇಗಾದಲ್ಲಿ ಮಾಡ್ರಿ ಅಂತ ನಾ ಹೇಳ್ತಾ ಇದ್ದೀನಿ, ಬಟ್ ಯಾಕೋ ಅಷ್ಟು ಇಂಟ್ರೆಸ್ಟ್ ಹೋಗ್ತಾ ಇಲ್ಲ. ನೋಡಿ, ತಾವೇನೋ ಮಾಡ್ತೀರಿ ಅಂತ ನನ್ನ ಮುಂದೆ ಹೇಳ್ತಾ ಇದ್ದೀನಿ. ಬಾಡದವರು ನರೇಗಾದಲ್ಲಿ ಯಂತ್ರ ಕೊಟ್ಟರೆ ಕೆಲಸ ಬಿಡ್ತಾರೆ, JCB.
ಬೇಡಿಕೆ ಇದೆ.
Permission ಕೊಡ್ಬೋದು, ಕೆಲವೊಂದು ಕೇಸಸ್ಸಲ್ಲಿ ಕೊಡೋದಕ್ಕೆ ಅವಕಾಶ ಇದೆ.
ಸರ್ ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ.
ಬಿಲ್ ಕಟ್ಟಾಗೈತಪ್ಪ, ಬಿಲ್ ತರಕ್ ಹೋಗಿರ್ತೀನಿ.
ಚೆನ್ನಾಗಿದೆ.
ಏ ಬೀಗರೆಲ್ಲ ಚೆನ್ನಾಗಿ ನೋಡ್ಕೋಬೇಕಪ್ಪ.
ಬಿಲ್ ಕಟ್ಟಾಗೈತೆ.
ಬೆಳಗಾಂ. ಬೀಗರೆಲ್ಲ ಚೆನ್ನಾಗಿ ನೋಡ್ಕೊ.
ಅವರ support ಎಲ್ಲ ಪ್ರತಿಯೊಂದು ಚೆನ್ನಾಗಿ ಸಿಗುತ್ತೆ.
4 ಗಂಟೆಗೆ 40 ಟ್ರ್ಯಾಕ್ಟರ್ ಬಂದಿರೋದು.
ಇವತ್ತು ಯಾಕೆ ಕಮ್ಮಿ ಅದ? ಒಂದು ಕಟಗೋಡಿ ಹಾಕಲ್ಲ ಬಿಟ್ಟು ಒಳ್ಳೆ ಮಣ್ಣಲ್ಲಿ ಹೊಲಕ್ಕೆ ಹೊಡ್ಯಕ್ಕೆ
ಈಗ ನೆಕ್ಸ್ಟ್ ಬಾಡದಲ್ಲಿ ಒಂದು ಲ್ಯಾಂಡ್ ಕೊಟ್ಟಿದ್ದಾರೆ, 8 ಎಕರೆ ಕೊಟ್ಟಿದ್ದಾರೆ. ಅದನ್ನ ನರೇಗಾದಲ್ಲಿ ಮಾಡ್ರಿ ಅಂತ ನಾ ಹೇಳ್ತಾ ಇದ್ದೀನಿ, ಬಟ್ ಯಾಕೋ ಅಷ್ಟು ಇಂಟ್ರೆಸ್ಟ್ ಹೋಗ್ತಾ ಇಲ್ಲ. ನೋಡಿ, ತಾವೇನೋ ಮಾಡ್ತೀರಿ ಅಂತ ನನ್ನ ಮುಂದೆ ಹೇಳ್ತಾ ಇದ್ದೀನಿ. ಬಾಡದವರು ನರೇಗಾದಲ್ಲಿ ಯಂತ್ರ ಕೊಟ್ಟರೆ ಕೆಲಸ ಬಿಡ್ತಾರೆ, JCB.
ಬೇಡಿಕೆ ಇದೆ.
Permission ಕೊಡ್ಬೋದು, ಕೆಲವೊಂದು ಕೇಸಸ್ಸಲ್ಲಿ ಕೊಡೋದಕ್ಕೆ ಅವಕಾಶ ಇದೆ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಬಿಲ್ ಕಟ್ಟಾಗೈತಪ್ಪ, ಬಿಲ್ ತರಕ್ ಹೋಗಿರ್ತೀನಿ.
ಚೆನ್ನಾಗಿದೆ.
ಏ ಬೀಗರೆಲ್ಲ ಚೆನ್ನಾಗಿ ನೋಡ್ಕೋಬೇಕಪ್ಪ.
ಬಿಲ್ ಕಟ್ಟಾಗೈತೆ.
ಬೆಳಗಾಂ. ಬೀಗರೆಲ್ಲ ಚೆನ್ನಾಗಿ ನೋಡ್ಕೊ.